ಪರಿವರ್ತನೆ ಜಗತ್ತಿನ ನಿಯಮ ಅಂತ ಹೇಳ್ತಾರೆ. ಹೌದು, ಪೃಥ್ವಿಯ ಮೇಲೆ ಸಾಕಷ್ಟು ಜೀವಿಗಳು ಹುಟ್ಟುತ್ತವೆ, ಸಾಯುತ್ತವೆ. ಇದು ನೈಸರ್ಗಿಕ ನಿಯಮ. ಹುಟ್ಟು ಅಂದ ಮೇಲೆ ಸಾವು ಕಟ್ಟಿಟ್ಟ ಬುತ್ತಿ. ಹಾಗೆಯೇ ನಾವು ಭೂಮಿ ಮೇಲೆ ಬರುವುದಕ್ಕೂ ಮುನ್ನ ಇಲ್ಲೊಂದು ದೈತ್ಯ ಜೀವಿ ಜೀವನ ಮಾಡ್ತಾ ಇತ್ತು. ಭೂಮಿ ಈ ಹಿಂದೆ ಐದು ಬಾರಿ ತನ್ನ ಮೇಲಿರುವ ಜೀವಿಗಳನ್ನ ನುಂಗಿ ಹಾಕಿದೆ. ಅದರಲ್ಲಿ dainosaur ಸಂತತಿಯು ಕೂಡ ಒಂದು. ಭೂಮಿ ಮೇಲೆ ಬದುಕಿ ಬಾಳಿ ಕೊನೆಗೆ ಅಳಿದು ಹೋದ ದೈತ್ಯ ಸಂತತಿ ಡೈನೋಸಾರ್ಸ್ದಾಗಿದೆ. ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿಗಳು ಆದಂತಹ ಈ ಡೈನೋಸಾರ್ಗಳು ನಾವು ಉಸಿರಾಡುವಂತಹ ಗಾಳಿಯಲ್ಲೇ ಉಸಿರಾಡಿ ಸುಮಾರು ಹದಿನಾಲ್ಕು ಕೋಟಿ ವರ್ಷಗಳ ಕಾಲ ಭೂಮಿಯನ್ನ ಆಳಿದಂತಹ ಬೃಹತ್ ಅಧಿಪತಿಗಳಾಗಿವೆ. ಹಾಗಾದರೆ ಡೈನೋಸಾರ್ಗಳು ಹೇಗೆ ಬದುಕಿದ್ವು, ಕೊನೆಗೆ ಅವುಗಳ ಅವನತಿ ಹೇಗಾಯಿತು, ಇದೆಲ್ಲದರ ಬಗ್ಗೆ ನೋಡೋಣ ಇಂದಿನ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈಗಲೇ ಮಾಡಿಕೊಳ್ಳಿ. ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅನೇಕ ರೀತಿಯ ಡೈನೋಸಾರ್ಗಳು ಭೂಮಿಯ ಮೇಲೆ ವಾಸ ಮಾಡ್ತಾ ಇದ್ವು. ಇವುಗಳು ಮೊದಲು ಕಾಣಿಸಿಕೊಂಡಿದ್ದು ಸರಿಸುಮಾರು ಎರಡು ನೂರ ನಲವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ, ಅಂದ್ರೆ ಮಧ್ಯ ಟ್ರಯಾಸಿಕ್ ಯುಗದ ಆರಂಭದಲ್ಲಿ. dainosaur ಎನ್ನುವ ಹೆಸರು ಗ್ರೀಕ್ ಪದಗಳಾದ ಡಿನೋಸ್ ಅಂದ್ರೆ ಭಯಾನಕ ಅಂತ ಅರ್ಥ, ಮತ್ತು ಸೌರೋಸ್ ಅಂದ್ರೆ ಸರೀಸೃಪ ಅಥವಾ ಹಲ್ಲಿ ಜಾತಿಗೆ ಸೇರಿದಂತಹ. ಹೀಗೆ ಡಿನೋಸ್ ಮತ್ತು ಸೌರೋಸ್ ಸೇರಿ ಉಂಟಾದ ಹೆಸರೇ dainosaur. ಸಾಮಾನ್ಯವಾಗಿ ಶೀತರಕ್ತ ಪ್ರಾಣಿಗಳಾದ ಈ ಜೀವಿಗಳು ಸಣ್ಣ ಗಾತ್ರದಿಂದ ಹಿಡಿದು ದೈತ್ಯ ಗಾತ್ರದವರೆಗೆ ವಿಭಿನ್ನ ರೀತಿಯ ದೇಹ ಒಳಗೊಂಡಂತಹ ಡೈನೋಸಾರ್ಗಳು ಭೂಮಿ ಮೇಲೆ ಬದುಕಿದ್ವು. ಎಲ್ಲ ಏಳು ಖಂಡಗಳಲ್ಲಿ dainosaur ಪಳೆಯುಳಿಕೆಗಳು ಕಂಡುಬಂದಿವೆ. ಡೈನೋಸಾರ್ಗಳು ಇಂದಿನ ಪಕ್ಷಿಗಳಂತೆ ಭೌತಿಕ ವೈಶಿಷ್ಟ್ಯ ಹೊಂದಿದ ಪ್ರಾಣಿಗಳ ವೈವಿಧ್ಯಮಯ ಗುಂಪಾಗಿ ವಿಕಸನಗೊಂಡಿವೆ. ಅನೇಕ ಜನರು ಯೋಚನೆ ಮಾಡ್ತಾ ಇರ್ತಾರೆ, ಎಲ್ಲ ಡೈನೋಸಾರ್ಗಳು ಒಂದೇ ಭೂವೈಜ್ಞಾನಿಕ ಅವಧಿಯಲ್ಲಿ ಜೀವಿಸ್ತಿದ್ವು ಅಂತ. ಆದ್ರೆ ಅದು ತಪ್ಪು ಕಲ್ಪನೆ. ಉದಾಹರಣೆಗೆ ಸ್ಟೆಗೋಸಾರಸ್ ಸುಮಾರು ನೂರ ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ jurassic ಅವಧಿಯಲ್ಲಿ ಇದ್ದವು. ಟೈರನೋಸಾರಸ್ ರೆಕ್ಸ್ ಸುಮಾರು ಎಪ್ಪತ್ತೆರಡು ಮಿಲಿಯನ್ ವರ್ಷಗಳ ಹಿಂದೆ ಅಂದ್ರೆ ಲೇಟ್ ಕ್ರಿಟೇಷಿಯಸ್ ಅವಧಿಯಲ್ಲಿ ವಾಸ ಮಾಡ್ತಾ ಇದ್ವು. ಅಲ್ಲದೆ ಟೈರನೋಸಾರಸ್ ಭೂಮಿಯ ಮೇಲೆ ಬರುವ ಮೊದಲೇ ಸ್ಟೆಗೋಸಾರಸ್ ಅವನತಿ ಕಂಡಿತ್ತು. ಇನ್ನು ಮೆಸೋಜೋಯಿಕ್ ಯುಗದಲ್ಲಿ, ಅಂದ್ರೆ ಈ ಯುಗದ ಬಗ್ಗೆ ನೀವು ಕೇಳಿರ್ತೀರಾ, ಇದು ಟ್ರಯಾಸಿಕ್, jurassic ಮತ್ತು ಕ್ರಿಟೇಷಿಯಸ್ ಅವಧಿಗಳನ್ನ ಒಳಗೊಂಡಿರುವ ನೂರ ಎಂಬತ್ತು ದಶಲಕ್ಷ ವರ್ಷಗಳ ಅವಧಿ.
ಎಲ್ಲ ಡೈನೋಸಾರ್ಗಳು ನಾವು ಅನ್ಕೊಂಡಿರೋ ಹಾಗೆ ಬರೀ ನೆಲವಾಸಿಗಳಲ್ಲ. ಭೂಮಿಯ ಮೇಲೆ, ನೀರಿನ ಮೇಲೆ, ಜೌಗು ಪ್ರದೇಶದಲ್ಲಿ ಮತ್ತು ಕೆಲವೊಂದು ಹಾರಬಲ್ಲ ಡೈನೋಸಾರ್ಗಳನ್ನು ನೋಡಬಹುದು. ಡೈನೋಸಾರ್ಗಳಲ್ಲಿ ಹಲವಾರು ರೀತಿಯ ಪ್ರಭೇದಗಳಿವೆ. ಅವುಗಳಲ್ಲಿ ಕೆಲವು ಅತಿ ಪ್ರಮುಖವಾಗಿದ್ದು ಥೆರೋಪಾಡ್ಗಳು, ಟೈರನೋಸಾರಸ್ ರೆಕ್ಸ್ನಂತಹ ಭೂಮಿ ಮೇಲೆ ನಡೆದಾಡುವ ಕೆಲವು ದೊಡ್ಡ ಪರಭಕ್ಷಕಗಳಾಗಿವೆ. ಅವು ವೆಲೋಸಿರಾಪ್ಟರ್ ಮತ್ತು ಕಾಂಪ್ಸೋಗ್ನಾಥಸ್ನಂತಹ ಚಿಕ್ಕದಾದ ಚುರುಕಾದ ಡೈನೋಸಾರ್ಗಳನ್ನು ಸಹ ಒಳಗೊಂಡಿದೆ. ಸೌರೋಪಾಡ್ಸ್ ಎಂದು ಕರೆಯಲಾಗುವ ಡೈನೋಸಾರ್ಗಳು ಬಹಳ ಉದ್ದವಾದ ಕುತ್ತಿಗೆ, ಉದ್ದವಾದ ಬಾಲ, ಸಣ್ಣ ತಲೆ ಮತ್ತು ನಾಲ್ಕು ದಪ್ಪ ಕಂಬದಂತಹ ಕಾಲುಗಳನ್ನು ಹೊಂದಿದ್ದವು ಮತ್ತು ಇವು ಶುದ್ಧ ಸಸ್ಯಾಹಾರಿಗಳಾಗಿವೆ. ಆರ್ನಿಥಿಷಿಯನ್ಸ್ ಗುಂಪಿನಲ್ಲಿ duck billed hadrosaurs, armoured ankylosaurs ಮತ್ತು ಟ್ರೈಸೆರಾಟಾಪ್ಸ್, ಫ್ರಿಲ್ಡ್ ಸೆರಾಟೋಪಿಯನ್ಸ್ಗಳಂತಹ ವಿವಿಧ ಸಸ್ಯಾಹಾರಿಗಳು ಸೇರಿವೆ. ಸೌರೋಪೋಡೋಮಾರ್ಫ್ಗಳು ಇವು ಸೌರೋಪಾಡ್ಗಳ ಪೂರ್ವಜರು. ಇವು ಚಿಕ್ಕದಾಗಿದ್ದು ಕಡಿಮೆ ವಿಶೇಷತೆಯನ್ನು ಹೊಂದಿವೆ. ಇದಕ್ಕೆ ಪ್ಲೆಟೋಸಾರಸ್ ಒಂದು ಪ್ರಸಿದ್ಧ ಉದಾಹರಣೆಯಾಗಿದೆ. ಹೀಗೆ ತಮ್ಮದೇ ಆದ ದೇಹ, ಗುಣಗಳು, ವಿಭಿನ್ನ ಆಹಾರ ಶೈಲಿ ಆಧಾರದ ಮೇಲೆ ಹಲವಾರು ಪ್ರಭೇದಗಳು ಭೂಮಿ ಮೇಲೆ ಜೀವನ ನಡೆಸುತ್ತಿದ್ದವು. ಹಾಗಾದರೆ ಇಷ್ಟು ದೊಡ್ಡ ಸಂತತಿಗಳ ಸಾಮ್ರಾಜ್ಯ ಗುರುತೇ ಇಲ್ಲದ ಹಾಗೆ ನಾಶವಾಗಿದ್ದು ಹೇಗೆ? ಇದರ ಬಗ್ಗೆ ತಿಳಿದುಕೊಳ್ಳೋಣ ಮುಂದಿನ ವಿಡಿಯೋದಲ್ಲಿ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.